ರಾಜ್ಯಸಭೆಯಲ್ಲಿ ಸಂವಿಧಾನದ ಬಗ್ಗೆ ನಡೆದಂಥ ಚರ್ಚೆಯಲ್ಲಿ ಭಾಗವಹಿಸಿದ್ದಂಥ ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರನ್ನು ಅವಹೇಳನಕ್ಕೆ ಗುರಿ ಮಾಡುವಂಥ ಸಂದರ್ಭ ಸಂದರ್ಭ ಮಾಡಿದರು. ಈ ಸಂದರ್ಭದ ಒಂದು ನಡವಳಿಯನ್ನು ಖಂಡಿಸಿ ಇಡೀ ದೇಶಾದ್ಯಂತ ಈ ತಳ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಇತರೆ ಶೋಷಿತ ವರ್ಗಗಳು, ಹಿಂದುಳಿದ ವರ್ಗ, ಆಮೇಲೆ ಅಲ್ಪಸಂಖ್ಯಾತ ಸಮುದಾಯಗಳು ಎಲ್ಲರೂ ಕೂಡ ಒಟ್ಟಾಗಿದ್ದು ಹೋರಾಟ ಮಾಡಿ ಅವ ಗೃಹ ಸಚಿವರಾದಂಥ ಅಮಿತ್ ಶಾರವರ ರಾಜೀನಾಮೆಗೆ ಒತ್ತಾಯ ಮಾಡಿದ್ದು. ರಾಜೀನಾಮೆ ಕೊಡದೇ ಇದ್ದರೆ ರಾಷ್ಟ್ರಪತಿಗಳು ಅಮಿತ್ ಶಾರವರ ರಾಜೀನಾಮೆ ಪಡೆದು ಅದನ್ನು ಅಂಗೀಕಾರ ಮಾಡಬೇಕು ಅಂಥೇಳಿ ನಮ್ಮೆಲ್ಲರ ಒತ್ತಡ ಇತ್ತು. ಅದೇ ರೀತಿ ಇಡೀ ದೇಶಾದ್ಯಂತ ಇವತ್ತು ಕೂಡ ಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನ ಮಾಡಿದಂಥ ಒಂದು ಏನು ಘಟನೆ ಇತ್ತು, ಆ ಘಟನೆ ಖಂಡಿಸಿ ಇವತ್ತು ಕೂಡ ಅನೇಕ ಸಂಘ ಸಂಸ್ಥೆಗಳು ಕೂಡ ಹೋರಾಟ ಮಾಡ್ತಾ ಬಂದವೆ. ಆದರೂ ಕೂಡ ಕೇಂದ್ರ ಸರ್ಕಾರ ಅದು ಸನ್ಮಾನ್ಯ ಇದು ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಗೃಹ ಸಚಿವರ ಬಗ್ಗೆ ಭಾಳ ಮೃದು ಧೋರಣೆ ತಾಳೋದ್ರ ಜೊತೆಗೆ ಯಾವುದೇ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ವಿಶೇಷವಾಗಿ ರಾಷ್ಟ್ರಪತಿಗಳು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಕ್ರಮ ಜರುಗಿಸ್ಬೇಕಾಗಿತ್ತು. ಅವರು ಕೂಡ ಮೌನ ವಹಿಸಿರೋದಂತ ನೋಡಿದರೆ ಈ ದೇಶದಲ್ಲಿ ಸಂವಿಧಾನ ಮತ್ತು ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಅವ್ರಿಗೂ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದು ಮನುವಾದದ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಅದು ಹೊರನೋಟಕ್ಕೆ ಸಾಬೀತಾಗಿದೆ. ಕಳೆದ ಒಂದು ತಿಂಗಳಿಂದ ನಾವು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಡ ಮಾಡ್ತಾನೇ ಇದ್ದೀವಿ, ಹಲವಾರು ಬಾರಿ ಹೋರಾಟಗಳು ಮಾಡಿದ್ದೀವಿ. ಅದು ನಾಳೆ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಕರ್ನಾಟಕ ವತಿಯಿಂದ ದಿನಾಂಕ ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಬೆಂಗಳೂರು ನಗರದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಾವಿರಾರು ಕಾರ್ಯಕರ್ತರು, ಅನೇಕ ಸಂಘ ಸಂಸ್ಥೆಗಳ ಒಡಗೂಡಿ ಬೃಹತ್ ಸಮಾವೇಶ ನಾವು ಏರ್ಪಾಡು ಮಾ ಏರ್ಪಾಡು ಮಾಡಿದ್ವಿ. ಸಮಾವೇಶದ ಉದ್ದೇಶ ಏನು ಅಂತ ಹೇಳಿದರೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಕೂಡಲೇ ರಾಜೀನಾಮೆ ಕೊಡಬೇಕು. ನೀವು ರಾಜೀನಾಮೆ ಕೊಡಲಿಲ್ಲ ಅಂತೇಳಿದರೆ ಬೃಹತ್ ಮಟ್ಟ ಮಟ್ಟದ ಹೋರಾಟ ರೂಪಿಸ್ತೀವಿ ಅನ್ನುವಂಥ ವಿಚಾರನ ಕೇಂದ್ರಕ್ಕೆ ತಲುಪಿಸುವಂಥ ಒಂದು ಸಂದೇಶವನ್ನು ನಾವು ಬಿತ್ತರ ಮಾಡಲಿದ್ದೇವೆ. ಇದಾದ ಮೇಲೆ ಇದು ಬೃಹತ್ ಮಟ್ಟದಲ್ಲಿ ರೈಲು ಮತ್ತು ರಸ್ತೆ ತಡೆ ಮಾಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ.
ಇಂಥ ಸಂದರ್ಭದಲ್ಲಿ ಈಗ ಅದು ಸನ್ಮಾನ್ಯ ನರ ನರೇಂದ್ರ ಮೋದಿ ಸಾಹೇಬರು ಅಥವಾ ದ್ರೌಪದಿ ಮುರ್ಮುರವರು ಕೂಡಲೇ ರಾಜೀನಾಮೆ ಕೇಳಿ ಪಡ್ಕೊಬೇಕು. ಇವತ್ತು ಕೂಡ ಒಂದು ಘಟನೆ ನಡೆದು ಇವತ್ತು ಕೂಡ ಒಂದು ತಿಂಗಳಾದರೂ ಕೂಡ ಅಮಿತ್ ಶಾರವರು ತನ್ನ ಹೇಳಿಕೆಗೆ ಬದ್ಧರಾಗಿ ಇವತ್ತು ಕೂಡ ಕ್ಷಮಾಪಣೆ ಕೇಳಲಿಲ್ಲ. ದೇಶದ ನಾಗರಿಕರ ಕ್ಷಮಾ ಕ್ಷಮಾಪಣೆ ಕೇಳದೆ ಅವರು ಭಾಳ ನಿರ್ಲಕ್ಷ್ಯ ಮಾಡಿದ್ದಾರೆ. ಈ ಸುಮಾರು ಎಪ್ಪತ್ತೈದನೇ ವರ್ಷದ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಬಂದಾಗ ಸಂವಿಧಾನ ಅನುಷ್ಠಾನ ಅಮೃತೋತ್ಸವದ ಗಳಿಗೆ ಕೂಡಿ ಬಂದಿದೆ. ಇವತ್ತು ಎಪ್ಪತ್ತೈದು ವರ್ಷಗಳ ಸಂವಿಧಾನವನ್ನು ನಾವು ಕಂಡಿದ್ದೇವೆ. ಇಂಥ ಒಂದು ಕಾಲಘಟ್ಟದಲ್ಲಿ ಇವತ್ತು ಕೂಡ ಸಂವಿಧಾನವನ್ನು ಅವಹೇಳನ ಮಾಡೋದು, ಸಂವಿಧಾನದ ಪಿತಾಮಹ, ಮಹಾನಾಯಕ, ವಿಶ್ವಜ್ಞಾನಿ, ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಟೀಕೆಗೆ ಗುರಿ ಮಾಡೋದು, ಆಮೇಲೆ ಅವರು ಏನು ಸಂವಿಧಾನವನ್ನು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ತುಂಬ ಕಷ್ಟಪಟ್ಟು ದೇಶಕ್ಕೋಸ್ಕರ, ಈ ಮಣ್ಣಿಗಾಗಿ, ಈ ನಾಡಿಗಾಗಿ, ಭಾರತ ದೇಶದ ಬ ಮುಂದಿನ ಭವಿಷ್ಯಕ್ಕಾಗಿ ರೂಪಿಸ್ಕೊಟ್ಟಿದ್ರು. ಇದನ್ನೆಲ್ಲ ಮರೆತು ಏಕವಚನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಸಂಬೋಧನೆ ಮಾಡೋದು ಯಾವ ಯಾವ ನಾಡಲ್ಲಿದ್ದೀವಿ? ಇವತ್ತು ಅನಾಗರಿಕ ಪ್ರಜ್ಞೆ ಕಾಡ್ತಾ ಇದೆ ಎಲ್ಲರನ್ನು. ಇವತ್ತು ಇವತ್ತು ಬೇರೆ ದೇಶಗಳಾಗಿದ್ದರೆ ಒಬ್ಬ ಸಂವಿಧಾನದ ಪಿತಾಮಹನ ಮಹಾನನ್ನ ಏನಾದ್ರೂ ಅವಹೇಳನ ಮಾಡಿದರೆ, ಟೀಕೆ ಗುರಿ ಗುರಿ ಮಾಡಿದರೆ, ಅಪಮಾನ ಮಾಡಿದರೆ, ಅಪಹಾಸ್ಯಕ್ಕೆ ಗುರಿ ಮಾಡಿದರೆ ಅವನ್ನ ನೇಣು ನೇಣಿಗೇರಿಸೋರು. ಆದರೆ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರ್ತಕ್ಕಂಥ ಕಾರಣದಿಂದ ಪ್ರಬಲ ಜಾತಿಗಳು ಷಡ್ಯಂತ್ರ ರೂಪಿಸಿ ಇವತ್ತು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡೋದ್ರಲ್ಲೇ ಇವತ್ತು ಕಾಲ ಕಳೀತಾ ಇವತ್ತು ಈ ದೇಶಕ್ಕೆ ಒಬ್ಬ ಸಂವಿಧಾನ ಮಹಾನಾಯಕನ್ನ, ಸಂವಿಧಾನ ಬರೆದಂಥ ಮಹಾನಾಯಕನ ಅವಮಾನ ಮಾಡ್ತಾನೆ ಬಂದಿರುವಂಥದ್ದು ಎಷ್ಟು ಕುಚೋದ್ಯವಾದಂಥ ಸಂಗತಿ. ಕೆಲವೇ ಕೆಲವು ಮಂದಿ ಪಟ್ಟಭದ್ರ ಹಿತಾಸಕ್ತರು ಇವತ್ತು ಅವರ ಪಿತೂರಿಯಿಂದ, ಪಿತೂರಿಯ ನಡವಳಿಕೆಯಿಂದ, ಷಡ್ಯಂತ್ರದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಹೇಳನಕ್ಕೆ ಗುರಿ ಆಗ್ತಾನೆ ಅವರೇ. ಇದೆಲ್ಲ ಕೂಡಲೇ ನಿಲ್ಲಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಹುವಚನದಿಂದನೇ ಕರಿಬೇಕು. ಯಾವುದೇ ಈ ದೇಶದ ಯಾವನೇ ನಾಗರಿಕ ಇರಲಿ, ನೂರ ನಲ್ವತ್ತ್ಮೂರು ಕೋಟಿ ಇರ್ತಕ್ಕಂಥ ನಮ್ಮ ದೇಶದ ದೇಶದ ಯಾವನೇ ಒಬ್ಬ ನಾಗರಿಕನಾಗಿರಲಿ, ಅವನು ಕೆಳಜಾತಿ ಒಳಗೆ ಹುಟ್ಟಿರಲಿ, ಮೇಲ್ಜಾತಿ ಒಳಗಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಹುವಚನದಿಂದ ಕರೆದ್ರೆ ಮಾತ್ರ ನಾವು ಕ್ಷಮಿಸ್ತೀವಿ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪವಾದಂಥ ಹೋರಾಟ ರೂಪಿಸುವಂಥದ್ದು ಖಂಡಿತ. ಇವತ್ತು ಎಲ್ಲರಲ್ಲೂ ಪ್ರಜ್ಞೆ ಬಂದಿದೆ, ಎಚ್ಚೆತ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಏನು ನಮ್ಗೆ ಕೊಡುಗೆ ಕೊಟ್ಬಿಟ್ಟು ಹೋಗ್ಯವ್ರೆ, ಅವರು ಎಷ್ಟು ಕಷ್ಟಪಟ್ಟು ನಮ್ಮನ್ನು ಜೀವ ಕೊಟ್ಟವ್ರೆ. ಆ ಕಾರಣಕ್ಕೋಸ್ಕರ ಈ ಶೋಷಿತ ವರ್ಗಗಳು ಈಗಾಗಲೇ ಎಚ್ಚೆತ್ಕೊಂಡವೆ, ಎಚ್ಚೆತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡ್ತಾವೆ. ಆದರೆ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೀವು ಬಹುವಚನ ಪ್ರಯೋಗ ಮಾಡಲಿಲ್ಲ ಅಂದರೆ ನಿಮಗೆ ಖಂಡಿತ ಯಾವ ಶಿಕ್ಷಕ ಅದು ಗೊತ್ತಿಲ್ಲ. ಇದೆಲ್ಲ ನಿಲ್ಲಬೇಕು. ಬಹುವಚನನೇ ಪ್ರಯೋಗ ಮಾಡಬೇಕು ಅವರಿಗೆ, ಬಹುವಚನದಿಂದನೇ ಅವ್ರನ್ನ ಸಂಬೋಧನೆ ಮಾಡಬೇಕು. ಏಕವಚನ ಅಂಬೇಡ್ಕರ್ ಅಂದ್ರೆ ಏನದು? ನಾವು ಕ್ಷಮಿಸಲ್ಲ. ಏಕವಚನದಿಂದ ಕರೆಯೋದು ನಾವು ಯಾವತ್ತೂ ಕೂಡ ಕ್ಷಮಿಸಲ್ಲ, ಯಾವುದೇ ಸಂಘಟನೆ ಕ್ಷಮಿಸಲ್ಲ. ಇಲ್ಲಿ ಹಲವಾರು ಸಂಘಟನೆಗಳಿರ್ಬೋದು, ಅನೇಕ ವೈರುಧ್ಯಗಳಿರ್ಬೋದು, ಅನೇಕ ಭಿನ್ನಾಭಿಪ್ರಾಯಗಳಿರ್ಬೋದು. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ಹಳ್ಳಿಯಿಂದ ಡಿಲ್ಲಿವರೆಗೂ ಒಗ್ಗಟ್ಟಾಗ್ತೀವಿ, ಹೋರಾಟ ಮಾಡ್ತೀವಿ.
ಸರ್, ಇದೇ ರಾಜಕೀಯ ಕ್ರಮ ತಗೋತಾ ಇದ್ರು, ಇದೇ ಗೃಹ ಮಂತ್ರಿ ಆಗಿರೋದ್ರಿಂದ ಇದೇ ಪಾರ್ಟಿಯವರಿಂದ ತಗೋತಾ ಇಲ್ವಾ ಏನು?